ಎಲ್ರಿಗೂ ನಮಸ್ಕಾರ. ಇಂದಿನ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಗ್ರೀಷ್ಮ ಋತು, ಆಷಾಢ ಮಾಸ, ಕೃಷ್ಣ ಪಕ್ಷ. ಇಂದಿನ ದಿನಾಂಕ ಬಂದು ಇಪ್ಪತ್ತ ಮೂರು ಬುಧವಾರ ಆಗುತ್ತೆ. ಚತುರ್ದಶಿ ಇದೆ ಬೆಳಗಿನ ಜಾವ ಎರಡು ಗಂಟೆ ಹದಿನೈದು ನಿಮಿಷದವರೆಗೂ. ಆನಂತರ ಅಮಾವಾಸ್ಯೆ ಶುರುವಾಗುತ್ತೆ. ಇನ್ನು ಆರುದ್ರ ನಕ್ಷತ್ರ ಸಂಜೆ ಆರು ಇಪ್ಪತ್ತಾರರವರೆಗೂ ಇದೆ. ಆರುದ್ರ ಆದ ನಂತರ ಪುನರ್ವಸು ನಕ್ಷತ್ರ ಶುರುವಾಗುತ್ತೆ. ಇನ್ನು ವ್ಯಾಘಾತ ಯೋಗ ಮತ್ತು ಭದ್ರಕರಣ ಇದೆ. ಇವತ್ತು ಚತುರ್ದಶಿ ಇರೋದ್ರಿಂದ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಆರಂಭ ಮಾಡಬಾರ್ದು. ಇನ್ನು ಆದರೆ ಆರಂಭವಾಗಿರೋ ಕೆಲಸಗಳು ಅನಿವಾರ್ಯವಾದ ಪಕ್ಷದಲ್ಲಿ ಅದನ್ನು ಮುಂದುವರಿಸ್ಬೋದು, ಆದರೆ ಹೊಸದಾಗಿ ಆರಂಭ ಮಾಡೋದು ಇದು ತುಂಬ ಮುಖ್ಯವಾದಂತಹ ವಿಚಾರ. ಇನ್ನು ಈ ಸೂರ್ಯೋದಯವನ್ನು ಆಧರಿಸಿ ಈ ರಾಹುಕಾಲ ಮತ್ತು ಯಮಗಂಡ ಕಾಲಗಳ ಬಗ್ಗೆ ಹೇಳಬೇಕು ಅಂದರೆ, ರಾಹುಕಾಲ ಮಧ್ಯಾಹ್ನ ಆರಂಭ ಆಗುತ್ತೆ ಹನ್ನೆರಡು ಗಂಟೆ ಇಪ್ಪತ್ತು ಮೂವತ್ತು ನಿಮಿಷಕ್ಕೆ. ಅಲ್ಲಿಂದ ಎರಡು ಗಂಟೆ ಐದು ನಿಮಿಷದವರೆಗೂ ಇರುತ್ತೆ. ಈ ವೇಳೆ ಕರೆಯೋದೇ ಮಠ ಮಠ ಮಧ್ಯಾಹ್ನ ಅಂತ. ಆದ್ದರಿಂದ ಯಾವುದೇ ಪೂಜೆ ಪುನಸ್ಕಾರ ಇರಲ್ಲ, ಯಾವುದೇ ಕೆಲಸವನ್ನು ಆರಂಭ ಮಾಡಲ್ಲ ಅಷ್ಟು ನಿಧಾನವಾಗಿ. ಆದ್ದರಿಂದ ಇದಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡೋ ಅವಶ್ಯಕತೆಯೇ ಇಲ್ಲ. ಇನ್ನು ಯಮಗಂಡ ಕಾಲ ಏಳು ಗಂಟೆ ನಲವತ್ತೆರಡು ನಿಮಿಷದಿಂದ ಒಂಬತ್ತು ಗಂಟೆ ಹದಿನೆಂಟು ನಿಮಿಷದವರೆಗೂ ಇದೆ. ಈ ವೇಳೆಯಲ್ಲಿ ಪ್ರತಿದಿನ ಹೇಳ್ತೀನಿ ನಾನು, ಪ್ರಯಾಣವನ್ನು ಮನೆಯಿಂದ ಆರಂಭಿಸಬಾರ್ದು. ಅದೇ ಬೇರೆ ಕಡೆ ಎಲ್ಲಾರು ಹೋಗಿದ್ರೆ ವಾಪಸ್ ಮನೆಗೆ ಬರ್ಬೋದು, ಯಾವುದೇ ಒಂದು ತೊಂದರೆ ಇಲ್ಲ. ಇನ್ನು ಹೊಸ ವಾಹನವನ್ನು ಈ ವೇಳೆಯಲ್ಲಿ ತಗೋಬಾರ್ದು. ಆನಂತರ ಹೊಸದಾಗಿ ಔಷಧಿಯನ್ನು ತಗೊಂಬೋದಕ್ಕೆ ಆರಂಭ ಮಾಡಬಾರ್ದು. ಇದು ತುಂಬ ಮುಖ್ಯವಾದಂತಹ ವಿಚಾರ ಇದು. ಇನ್ನು ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ. ನಾವು ಒಬ್ರಿಗೆ ಒಳ್ಳೇದು ಮಾಡಿದ್ರೆ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಸಹಾಯ ಮಾಡ್ತಾನೆ, ಯಾವುದೇ ತೊಂದರೆ ಇಲ್ಲ. ಇನ್ನು ಇಂದಿನ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡೋಣ. ಮೇಷರಾಶಿಯವರಿಗೆ ಆರೋಗ್ಯದ ಸಮಸ್ಯೆ ಇದ್ದರೆ ಅದು ಬಗೆಹರಿಯುವ ಒಂದು ಸಾಧ್ಯತೆಗಳಿವೆ. ಆದರೆ ಪಿತ್ತದ ತೊಂದರೆ ಇರುತ್ತೆ, ಪಿತ್ತ ಪ್ರಕೃತಿಯ ದೇಹ ಅಂತ ಕಂಡುಬರುತ್ತೆ. ಕಣ್ಣಿಗೆ ಸಂಬಂಧಪಟ್ಟ ದೋಷ ಉಂಟಾಗಬಹುದು. ಏನಪ್ಪ ಅಂದರೆ ಯಾವುದೇ ಒಂದು ಸಮಸ್ಯೆಗಳು ಅಥವಾ ಯಾವುದೇ ಒಂದು ತೊಂದರೆಗಳು ಎದುರಾದರೂ ಕೂಡ ಅದನ್ನು ಬುದ್ಧಿವಂತಿಕೆಯಿಂದ ನಿವಾರಣೆ ಮಾಡೋ ಒಂದು ಶಕ್ತಿ ನಿಮ್ಮಲ್ಲಿ ಆ ಸಾಮರ್ಥ್ಯ ಇರುತ್ತೆ, ತೊಂದರೆ ಏನಿಲ್ಲ. ನೀವೆಷ್ಟೇ ಬುದ್ಧಿವಂತರಾದರೂ ಕೆಲವೊಮ್ಮೆ ಈ ಪರಿಸ್ಥಿತಿಯ ಒತ್ತಡಕ್ಕೆ ಮರಳಾಗಿ ತಪ್ಪು ನಿರ್ಧಾರವನ್ನು ತಗೋತೀರಿ. ಈ ಕಾರಣದಿಂದ ಆತುರ ಪಡದೆ ಸ್ವಲ್ಪ ಯೋಚನೆ ಮಾಡಿ ನಿಮ್ಮ ನಿರ್ಧಾರಗಳನ್ನು ತಗೊಂಡ್ರೆ ಇವತ್ತಿನ ದಿನ ನೀವು ನಿಮ್ಮ ಕೆಲಸ ಕಾರ್ಯದಲ್ಲಿ ಯಾವುದೇ ರೀತಿಯ ಅಡಚಣೆ ಆಗಲಿ ಅಥವಾ ಹಿನ್ನಡೆ ಆಗಲಿ ಉಂಟಾಗಲ್ಲ. ನಿಮಗೆ ಸ್ವಲ್ಪ ಕೋಪ ಬೇಗ ಬರುತ್ತೆ. ಈ ಕೋಪ ಬಂದಾಗ ಏನಾದ್ರು ಆಗ್ಬಿಡುತ್ತೆ ಅನ್ನೋ ಒಂದು ಭಯ ಸಹ ಮನಸ್ಸಲ್ಲಿರುತ್ತೆ. ಇದರಿಂದ ಏನಪ್ಪ ಮಾಡ್ತೀರಿ, ಅಲ್ಪಭಾಷಿ, ಅನಾವಶ್ಯಕವಾಗಿ ಯಾರ ಕೈಲೂ ಮಾತಾಡಲ್ಲ. ಒಂದು ವೇಳೆ ಮಾತಾಡಿದ್ರೆ ಎಷ್ಟೋ ಅಷ್ಟೇ, ಏನು ಮಾತಾಡಬೇಕೋ ಅಷ್ಟೇ, ಅತಿಯಾಗಿ ಮಾತಾಡೋದಕ್ಕೋಗಲ್ಲ. ನಿಮಗೆ ಇವತ್ತೆಲ್ಲರೂ ಹೋಗಬೇಕು ಅನ್ನೋ ಒಂದು ಮನಸ್ಸಿರುತ್ತೆ. ಅದೇ ರೀತಿ ಒಂದು ಪ್ರವಾಸ ಮಾಡುವಂತಹ ಅವಕಾಶ ಸಹ ಸಿಗುತ್ತೆ. ಅದರಲ್ಲೂ ಯಾವುದೋ ಒಂದು ಧಾರ್ಮಿಕ ಕೇಂದ್ರ ಅಥವಾ ದೇವಾಲಯಗಳು ಇಂಥ ಕಡೆ ಪ್ರವಾಸವನ್ನು ನೀವು ಮಾಡ್ತೀರಿ. ಮತ್ತೊಂದು ಏನಪ್ಪ ಅಂದರೆ, ನಿಮ್ಮ ಬಂಧು ಬಳಗದವರಿಂದ ಇವತ್ತು ದೂರ ಉಳಿತೀರಿ. ಅವರ ಜೊತೆ ಸೇರಲ್ಲ, ಅವರ ಜೊತೆ ಮಾತಾಡುವಂತಹ ಮನಸ್ಸು ಸಹ ಇರಲ್ಲ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಆದಾಯದಲ್ಲಿ ಉತ್ತಮ ಪ್ರಗತಿ ಕಂಡು ಬರುತ್ತೆ. ಆದರೆ ಅದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಮ್ಮ ಒಂದು ಈ ಪ್ರಯತ್ನ ಹೇಗಿರುತ್ತೋ ಅದಕ್ಕೆ ತಕ್ಕಂತಹ ಹಣಕಾಸಿನ ಒಂದು ಸೌಲಭ್ಯತೆ ನಿಮಗೆ ಸಿಗುತ್ತೆ. ಯಾವುದೇ ಒಂದು ತೊಂದರೆ ಇಲ್ಲ. ವಿದ್ಯಾರ್ಥಿಗಳು ಆತುರ ಪಡದೆ ಸ್ವಲ್ಪ ಸಂಯಮದಿಂದ ವರ್ತಿಸೋದು ತುಂಬ ಒಳ್ಳೆಯದು. ಇದರಿಂದ ನಿಮಗೂ ಒಳ್ಳೆಯದು, ಪ್ರತಿಯೊಬ್ಬರಿಗೂ ಒಳ್ಳೆಯದಾಗುತ್ತೆ. ವೃಷಭ ರಾಶಿಯವರಿಗೆ ಇವತ್ತು ಮನಸ್ಸಿನಲ್ಲಿ ಯಾವುದೋ ಒಂದು ಈ ಚಿಂತೆ ಇರುತ್ತೆ. ಅದು ಎಂತಹ ಚಿಂತೆನಪ್ಪ ಅಂದರೆ, ಇವರಿಗೆ ಗೊತ್ತಿಲ್ಲದೆ ಯಾರ ಬಗ್ಗೆನೋ ಸ್ವಲ್ಪ ಬೇರೆಯವ್ರ ಹತ್ರ ತಪ್ಪಾಗಿ ಮಾತಾಡಿರ್ತಾರೆ. ಅವರು ಹೋಗಿ ಇವ್ರಿಗೆ ಹೇಳಿರ್ತಾರೆ, ಇವ್ರಿಗೆ ಇವ್ರ ಬಗ್ಗೆ ಗೊತ್ತಾಗ್ಬಿಟ್ಟಿರುತ್ತೆ ಅಂತ. ಆದರೆ ಇಲ್ಲಿ ಮುಖ್ಯ ಏನಪ್ಪ ಅಂದರೆ, ಇವರಿಗೆ ಒಳ್ಳೆಯ ಸಹವಾಸ ಇರುತ್ತೆ. ಈ ಕುಟುಂಬದಲ್ಲಿಯೂ ಸಹ ಇವರ ಬಗ್ಗೆ ಒಳ್ಳೆಯ ಪ್ರೀತಿ, ವಿಶ್ವಾಸ, ಎಲ್ಲದಕ್ಕಿಂತಲೂ ಹೆಚ್ಚಾಗಿ ನಂಬಿಕೆ ಇರುತ್ತೆ. ಆದ್ದರಿಂದ ಯಾರೂ ಇವರ ಬಗ್ಗೆ ಬರೋ ವದಂತಿಯನ್ನು ನಂಬಲ್ಲ. ಉದ್ಯೋಗ ಕ್ಷೇತ್ರದಲ್ಲಿಯೂ ಅಷ್ಟೇ, ಇವರು ಒಂದು ರೀತಿ ಮನಸ್ಸಿಲ್ಲದ ಮನಸ್ಸಿನಿಂದ ತಮ್ಮ ಕೆಲಸ ಕಾರ್ಯಗಳನ್ನು ಆರಂಭ ಮಾಡ್ತಾರೆ. ಆದರೆ ಕ್ರಮೇಣವಾಗಿ ಆ ಪರಿಸ್ಥಿತಿಗೆ ಹೊಂದಿಕೊಂಡು ಪರಿಸ್ಥಿತಿಯ ಕೈಗೊಂಬೆ ಅಂತ ಹೇಳ್ಬೋದು, ಆ ಬದಲಾವಣೆಗಳನ್ನು ಒಪ್ಪಿಕೊಂಡು ತಮ್ಮ ಕೆಲಸದಲ್ಲಿ ಮುಂದುವರಿತಾರೆ. ಇದರಿಂದ ಏನಪ್ಪ ಆಗುತ್ತೆ, ಮೊದಲನೇದಾಗಿ ಅಂದರೆ ಮನಸ್ಸಿನಲ್ಲಿರುವ ಆ ಚಿಂತೆ ದೂರ ಆಗುತ್ತೆ. ಆಮೇಲೆ ಇವರಿಗೆ ಗೊತ್ತಾಗುತ್ತೆ ಇವರದೇ ತಪ್ಪು, ಇವರು ತಿಳ್ಕೊಂಡಿದ್ದು ತಪ್ಪು ಅಂತ. ಅದು ಇನ್ನು ಇವರ ವಿರೋಧಿಗಳು ಸ್ವಲ್ಪ ಇವರ ವಿರುದ್ಧ ಬೇರೆಯವರಿಗೆ ಈ ಚಾಡಿ ಮಾತು ಹೇಳೋ ಒಂದು ಸಾಧ್ಯತೆ ಇದೆ ಅಧಿಕಾರಿಗಳ ಜೊತೆ. ಅದರಿಂದ ಸ್ವಲ್ಪ ಎಚ್ಚರಿಕೆ ಇರಬೇಕು ಅಷ್ಟೇ. ಜ್ವರ ಬರೋ ಸಾಧ್ಯತೆ ಇದೆ, ಎಸ್ಪೆಷಲಿ ಮಕ್ಕಳಿಗೆ ಸ್ವಲ್ಪ ಅತಿಯಾದ ಜ್ವರ ಬರುವಂತಹ ಸಾಧ್ಯತೆ ಇದೆ, ಎಚ್ಚರಿಕೆ ಇರಬೇಕು. ಯಾರೆಷ್ಟೇ ಹೇಳಿದ್ರು, ಎಷ್ಟೇ ದೂರ ಹೇಳಿದ್ರು ನಿಮ್ಮ ಮೇಲಧಿಕಾರಿಗಳು ನಿಮಗೆ ಯಾವ ರೀತಿಯ ಅನುಕೂಲ ಬೇಕೋ ಆ ರೀತಿಯ ಅನುಕೂಲವನ್ನು ಕೊಡ್ತಾರೆ, ಯಾವುದೇ ರೀತಿ ತೊಂದರೆ ಇಲ್ಲ. ಇನ್ನು ನಿಮ್ಮ ಮಕ್ಕಳಿಗೆ ಅವರ ಒಳ್ಳೆಯತನದಿಂದ ಈ ಸಮಾಜದಲ್ಲಿ ಗೌರವಯುತ ಸ್ಥಾನಮಾನ ಸಿಗುತ್ತೆ. ಅದು ನಿಮ್ಮ ಮಕ್ಕಳ ಸಲುವಾಗಿ ನೀವು ಸ್ವಲ್ಪ ಹಣವನ್ನು ಹೆಚ್ಚಾಗಿ ಖರ್ಚು ಮಾಡಬೇಕಾಗತ್ತೆ. ಅದರಿಂದ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ಇರಲಿ. ಆರೋಗ್ಯದಲ್ಲಿ ನಿಮ್ಮ ಈ ಮಕ್ಕಳಿಗೆ ಯಾವುದೇ ಒಂದು ತೊಂದರೆ ಇಲ್ಲ. ವಿದ್ಯಾರ್ಥಿಗಳಿಗೆ ಸಹ ಒಳ್ಳೆಯದಿದೆ. ಆತಂಕ ಇಲ್ದಿರ ಕೆಲಸ ಮಾಡೋದು ಒಳ್ಳೆಯದು. ಮಿಥುನ ರಾಶಿಯವರಿಗೆ ಈ ಚರ್ಮಕ್ಕೆ ಸಂಬಂಧಪಟ್ಟಂತಹ ದೋಷ ಬರುತ್ತೆ, ಇವತ್ತಿರುತ್ತೆ. ಅಂದರೆ ಅದಕ್ಕೆ ಭಯ ಪಡುವಂಥ ಅವಶ್ಯಕತೆ ಅಲ್ಲ, ಇನ್ನೇನೋ ಆಗೋಗ್ಬಿಡುತ್ತೆ ಅಂತಲ್ಲ. ಈ ಚರ್ಮದ ಮೇಲೆ ಏನೋ ಕಪ್ಪು ಕಲೆ ಇರ್ಬೋದು, ಇಲ್ಲ ಕ್ಲೀನಾಗಿ ಮುಖ, ಇವಾಗೇನು ಈ ಹುಡುಗರು ಸಹ ಮೇಕಪ್ ಮಾಡ್ಕೋತಾರೆ ಈ ಕಾಲದಲ್ಲಿ, ಕ್ಲೀನಾಗಿ ರೆಡಿ ಆಗ್ತಾರೆ, ಮೇಕಪ್ ಎಲ್ಲ ಮಾಡ್ಕೋತಾರೆ. ಇನ್ನೇನು ಆಚೆ ಕಡೆ ಹೋಗಬೇಕು, ಇಲ್ಲ ಹೊರಡ್ತಾರೆ, ದಾರಿ ಮಧ್ಯೆ ಏನೋ ಪ್ರಾಬ್ಲಮ್ ಆಗುತ್ತೆ, ಇವ್ರ ಮುಖದ ಒಂದು ಅಂದ ಕೆಟ್ಟೋಗುತ್ತೆ ಅದು. ಆದ್ದರಿಂದ ಈ ಮುಖ್ಯವಾಗಿ ಓಡಾಟದ ವೇಳೆ ಎಚ್ಚರಿಕೆಯನ್ನು ಗಮನಿಸಬೇಕು. ಕೇವಲ ಎಲ್ಲೋ ಆಚೆ ಕಡೆ ಅಂತಲ್ಲ, ಈ ಮನೆಯಲ್ಲಿದ್ದರೂ ಅಷ್ಟೇ ಎಚ್ಚರಿಕೆಯಿಂದ ಓಡಾಡಬೇಕು. ಇಲ್ಲ ಹೋದರೆ ಎಡವಿ ಕೆಳಗೆ ಬಿದ್ದು ಮುಖಕ್ಕೆ ಪೆಟ್ಟಾಗುವ ಸಂಭವ ತುಂಬ ಜಾಸ್ತಿ ಕಂಡುಬರ್ತಿದೆ, ಎಚ್ಚರಿಕೆ ಇರಲಿ. ಇನ್ನು ಇಪ್ಪತ್ತೈದರಿಂದ ಮೂವತ್ತು ವರ್ಷದ ಯುವಕರು ತಮ್ಮದೇ ಆದ ತಪ್ಪಿನಿಂದ ದಂಡವನ್ನು ತೆರಬೇಕಾಗುತ್ತೆ, ಅಂದರೆ ಟ್ಯಾಕ್ಸ್ ಅಥವಾ ಫೈನ್, ಫೈನ್ ಅನ್ನೋ ಪದ ಕರೆಕ್ಟು. ಈ ಎಸ್ಪೆಷಲಿ ಈ ವೆಹಿಕಲ್ಸ್ ಓಡಿಸುವಾಗ. ಆದ್ದರಿಂದ ವಾಹನ ಚಾಲನೆ ಮಾಡುವವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಒಳ್ಳೆಯ ಆದಾಯ ಇರುತ್ತೆ, ಆದಾಯದ ಬಗ್ಗೆ ಯಾವುದೇ ಒಂದು ತೊಂದರೆ ಇಲ್ಲ. ಆದರೆ ಬರೋ ಆದಾಯವನ್ನು ಇವರು ಉಳಿಸ್ಕೊಳ್ದಿರ ಹೋಗ್ತಾರೆ. ಎಷ್ಟು ಈ ಕಡೆಯಿಂದ ದುಡ್ಡು ಬಂದರೆ ಆ ಕಡೆಯಿಂದ ಖರ್ಚು ಮಾಡ್ತಾ ಹೋಗ್ತಾರೆ. ಆದ್ದರಿಂದ ಸಾಧ್ಯವಾದಷ್ಟು ಹಣಕ ಅನಾವಶ್ಯಕವಾದಂತಹ ಖರ್ಚು ವೆಚ್ಚಗಳನ್ನು ನಿಯಂತ್ರಿಸುವುದು ತುಂಬ ಒಳ್ಳೆಯದು. ಇನ್ನು ವಿದ್ಯಾರ್ಥಿಗಳ ಬಗ್ಗೆ ಬಂದಾಗ ನಿರೀಕ್ಷೆ ದೊಡ್ಡ ಮಟ್ಟಕ್ಕಿರುತ್ತೆ, ಆದರೆ ಸಿಗೋ ಯಶಸ್ಸು ಸ್ವಲ್ಪ ಕಡಿಮೆ ಇರುತ್ತೆ. ಆದ್ದರಿಂದ ವಿದ್ಯಾರ್ಥಿಗಳು ತಮ್ಮ ಗುರಿಯನ್ನು ಸಾಧಿಸೋದಕ್ಕೆ ಹೆಚ್ಚಿನ ಪ್ರಯತ್ನವನ್ನು ಪಡಬೇಕು. ಆತ್ಮೀಯರಿಂದ ನೀವು ಕಷ್ಟದ ವೇಳೆ ಹಣವನ್ನು ತೊಗೊಂಡಿರ್ತೀರಿ, ಆ ಹಣವನ್ನು ಇವತ್ತು ನೀವು ಅವರಿಗೆ ವಾಪಸ್ ಕೊಡುವ ಒಂದು ಸಾಧ್ಯತೆಗಳು ತುಂಬ ಕಂಡುಬರ್ತಿದೆ. ಕಟಕ ರಾಶಿಯವರು ಇವರು ಇವತ್ತು ತಾನಾಯಿತು, ತನ್ನ ಕೆಲಸ ಆಯಿತು, ಆ ರೀತಿ ಇರ್ತಾರೆ. ಅದರಲ್ಲೂ ಈ ಕುಟುಂಬದಲ್ಲಾದ್ರೂ ಅಷ್ಟೇ, ಕುಟುಂಬದ ಸದಸ್ಯರ ಜೊತೆ ಅಣ್ಣ ತಮ್ಮ ಆಗ್ಬೋದು, ಅಥವಾ ಅಕ್ಕ ತಂಗಿ ಆಗ್ಬೋದು, ಅಥವಾ ಬೇರೆ ಯಾರೇ ಆಗ್ಬೋದು, ಅವರ ಜೊತೆ ಸಹ ಇವರು ಇವತ್ತು ಸಾಧ್ಯವಾದಷ್ಟು ಕಡಿಮೆ ಮಾತನಾಡ್ತಾರೆ, ಎಲ್ಲರಿಂದ ದೂರವಾಗಿರ್ತಾರೆ. ಇವತ್ತು ಏಕಾಂಗಿಯಾಗಿರೋದಕ್ಕೆ ತುಂಬ ಇಷ್ಟಪಡ್ತಾರೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಇವರ ಮನಸ್ಸಿನಲ್ಲಿ ಯಾವುದೋ ಒಂದು ರೀತಿಯ ತಪ್ಪು ಗ್ರಹಿಕೆ ಇರುತ್ತೆ ಅಷ್ಟೆ. ಅದು ಬಿಟ್ಟರೆ ಬೇರೆ ಏನಿಲ್ಲ. ತಮ್ಮ ಆತ್ಮವಿಶ್ವಾಸವನ್ನು ಇವತ್ತು ಬೆಳೆಸ್ಕೋಬೇಕು ಇವರು. ಉತ್ತಮ ಆತ್ಮವಿಶ್ವಾಸವನ್ನು ಬೆಳೆಸ್ಕೊ ಬೆಳೆಸ್ಕೊಂತು ಅಂದರೆ ಹಣಕಾಸಿನ ವಿಚಾರದಲ್ಲಿ ಯಾವುದೇ ಒಂದು ತೊಂದರೆ ಕಂಡುಬರಲ್ಲ, ಉತ್ತಮ ಆದಾಯ ಇರುತ್ತೆ. ಆದರೆ ಮಾತಾನ ಮಾತನಾಡುವ ವೇಳೆ ಎಚ್ಚರಿಕೆ ಇರಬೇಕು. ನಿಮಗೆ ಗೊತ್ತಿಲ್ಲದಿರ ತಪ್ಪಾದ ಪದಗಳನ್ನು ಬಳಸ್ತೀರಿ, ಇದರಿಂದ ನಿಮ್ಮ ಆತ್ಮೀಯರು ಸಹ ನಿಮ್ಮಿಂದ ದೂರ ಆಗುವ ಒಂದು ಸಾಧ್ಯತೆಗಳು ಕಂಡುಬರ್ತಿವೆ. ಕಣ್ಣಿನ ದೋಷ ಯಾರಿಗೆ ಇದ್ರೂ ಕ ಸರಿ ಹೋಗುತ್ತೆ ಅದು. ನಿಮಗೆ ನಿಮ್ಮ ಮಗಳ ಹೆಣ್ಣು ಮಕ್ಕಳು ಮಗಳ ಸಹಾಯ ಸಿಗುತ್ತೆ. ಹಣಕಾಸಿನ ವಿಚಾರದಲ್ಲೂ ಅಷ್ಟೇ, ಪ್ರತಿಯೊಂದರಲ್ಲೂ ಅಷ್ಟೇ. ಇನ್ನು ನಿರುದ್ಯೋಗಿಗಳಿಗೆ ಒಂದು ಖ್ಯಾತ ಹಣಕಾಸಿನ ಸಂಸ್ಥೆಯಲ್ಲಿ ಈ ಉದ್ಯೋಗ ಸಿಗುವಂತಹ ಸಾಧ್ಯತೆಗಳು ನಿಚ್ಚಳವಾಗಿದೆ. ಸುಮ್ಮನೆ ಸಿಗನ್ನೇ ಸುಮ್ಮನೆ ಕೂತ್ಕಡೆ ಕೂತ್ಕೊಂಡ್ರೆ ಏನು ಕೆಲಸವೂ ಆಗಲ್ಲ. ಇವತ್ತು ನೀವು ಮಾಡಬೇಕಾಗಿರೋದೇನು ಮೊದಲನೇದು ಅಂದರೆ, ಸ್ವಲ್ಪ ಆಚೆ ಕಡೆ ಹೋಗಿ ನಿಮ್ಮ ಆತ್ಮೀಯರನ್ನು, ನಿಮ್ಮ ಸ್ನೇಹಿತರನ್ನು, ಬಂಧು ವರ್ಗದವರನ್ನು ಭೇಟಿ ಮಾಡಬೇಕು. ನೀವು ಬೇರೆಯವರನ್ನ ಭೇಟಿ ಮಾಡಿದ್ರೆ ನಿಮಗೆ ನಿಮ್ಮ ಮನಸ್ಸನ್ನು ಅರ್ಥ ಮಾಡಿಕೊಂಡ ಕೆಲವರು ನಿಮಗೆ ಸಹಾಯವನ್ನು ಮಾಡ್ತಾರೆ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ಒಂದು ತೊಂದರೆ ಇಲ್ಲ. ನಿರೀಕ್ಷಿತ ಆದಾಯ ಇರುತ್ತೆ, ಹಾಗೆ ಅನಿರೀಕ್ಷಿತ ಖರ್ಚು ವೆಚ್ಚ ಇರುತ್ತೆ. ಆರೋಗ್ಯ ಬಗ್ಗೆ ಗಮನ ಇರಲಿ. ವಿದ್ಯಾರ್ಥಿಗಳು ವಿನೂತನ ಸಾಧನೆಗೆ ಸಾಕ್ಷಿಯಾಗ್ತಾರೆ. ಒಳ್ಳೆಯದಿದೆ ಇವತ್ತು. ಸಿಂಹರಾಶಿಯವರು ಸಣ್ಣ ಪುಟ್ಟ ಕೆಲಸಗಳಾದರೂ ಸಹ ಹೆಚ್ಚಿನ ಬುದ್ಧಿವಂತಿಕೆಯನ್ನು ಅದನ್ನು ನಿರ್ವಹಿಸ್ತಾರೆ. ಈ ಕಾರಣದಿಂದ ಅವರಿಗೆ ಯಾವುದೇ ರೀತಿಯ ಒಂದು ಸೋಲಾಗಲಿ ಅಥವಾ ಸಮಸ್ಯೆ ಆಗಲಿ ಎದುರಾಗೋದೇ ಇಲ್ಲ. ಆದರೆ ಒಂದು ಕುಟುಂಬದಲ್ಲಿ ಅನಾವಶ್ಯಕವಾಗಿ ಸ್ವಲ್ಪ ಈ ಗಂಭೀರದ ವಾತಾವರಣ ಉಂಟಾಗುತ್ತೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ನಿಮಗೂ ನಿಮ್ಮ ಹಿರಿಯ ಸೋದರಿ ಅಥವಾ ಹಿರಿಯ ಸೋದರನ ಜೊತೆ, ಒಂದು ವೇಳೆ ನೀವೇ ದೊಡ್ಡವರಾಗಿದ್ದರೆ ನಿಮ್ಮ ತಮ್ಮ ಅಥವಾ ತಂಗಿ ಜೊತೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮನಸ್ತಾಪ ಉಂಟಾಗುತ್ತೆ. ಅಂದರೆ ಬೇರೆ ಇನ್ಯಾವುದೇ ರೀತಿಯಲ್ಲ, ಹೇಗೆ ಹಣವನ್ನು ಖರ್ಚು ಮಾಡಬೇಕು ಆ ಒಂದು ವಿಚಾರದಲ್ಲಿ ಖರ್ಚು ವೆಚ್ಚದ ಮಧ್ಯೆ ಒಂದು ಭಿನ್ನಾಭಿಪ್ರಾಯ ಉಂಟಾಗುವಂತಹ ಸಾಧ್ಯತೆಗಳಿವೆ. ಇನ್ನು ಮಕ್ಕಳ ವಿಚಾರಕ್ಕೆ ಬಂದಾಗ ಐದರಿಂದ ಒಂಬತ್ತು ವರ್ಷದ ಮಕ್ಕಳ ಆರೋಗ್ಯದಲ್ಲಿ ಸ್ವಲ್ಪ ವೇರಿಯೇಷನ್ ಹೆಚ್ಚು ಕಮ್ಮಿ ಉಂಟಾಗುತ್ತೆ. ಆದ್ದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಮುಖ್ಯವಾಗಿ ಆಹಾರದ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರೋದು ಒಂದು. ಎರಡನೇದಾಗಿ ಮಕ್ಕಳು ಓಡಾಡುವಾಗ ಬಿದ್ದು ಕೈ ಕಾಲಿಗೆ ಏಟು ಮಾಡ್ಕೊಂಬ ಚಾನ್ಸಸ್ ಇರುತ್ತೆ. ಇನ್ನು ಸದಾಕಾಲ ನಿಮಗಿವತ್ತು ಬೇರೆಯವರಿಂದ ಒಳ್ಳೆಯ ಗುಣಗಾನ, ಕೀರ್ತಿ, ಪ್ರತಿಷ್ಠೆ ಬೇಕು ಅನಿಸುತ್ತೆ. ಇದರಿಂದ ಅಸಾಧ್ಯವಾದಂತಹ ಕೆಲಸಗಳನ್ನು ಸಹ ಅಥವಾ ಜವಾಬ್ದಾರಿಗಳನ್ನು ಸಹ ಒಪ್ಪಿಕೊಂಡು ಅದರಲ್ಲಿ ಯಶಸ್ಸನ್ನು ಕಾಣ್ತೀರಿ. ಅದರಲ್ಲಿ ಯಾವುದೇ ಒಂದು ತೊಂದರೆ ಇಲ್ಲ. ಹಣಕಾಸಿನ ವಿಚಾರದಲ್ಲಿ ಏನು ತೊಂದರೆ ಬರಲ್ಲ, ಉತ್ತಮ ಆದಾಯ ಇರುತ್ತೆ. ಆದರೆ ಖರ್ಚು ವೆಚ್ಚದ ಮೇಲೆ ಹಿಡಿತಾ ಇರಲ್ಲ, ಅನಾವಶ್ಯಕವಾದಂತಹ ಖರ್ಚು ವೆಚ್ಚಗಳಿರುತ್ತೆ. ಅದು ಮನೆಯ ವಿಚಾರದಲ್ಲಿರುತ್ತೆ. ಅದೊಂದು ನೆಮ್ಮದಿಯ ಅಂಶ. ವಿದ್ಯಾರ್ಥಿಗಳು ಆತ್ಮವಿಶ್ವಾಸವನ್ನು ಬೆಳೆಸಿಕೊಂಡು ಮುಂದುವರಿಯೋದು ತುಂಬ ಮುಖ್ಯ ಅಂತ ಕಂಡುಬರುತ್ತೆ. ಕನ್ಯಾ ರಾಶಿಯವರು ಇವತ್ತು ಎಷ್ಟೇ ಹಣ ಸಿಗಲಿ, ಉತ್ತಮ ಆದಾಯ ಇರುತ್ತೆ, ಹಣದ ಕೊರತೆ ಇರೋಲ್ಲ. ಆದರೆ ಬಂದಿದ್ದನ್ನೆಲ್ಲ ಖರ್ಚು ಮಾಡ್ತಾರೆ, ಅದು ಬೇಡದ ವಿಚಾರಕ್ಕೆ ಖರ್ಚು ಮಾಡ್ತಾರೆ. ಇನ್ನು ಇವರಿಂದ ಇವರ ಸೋದರನಿಗೆ ಒಳ್ಳೆಯ ಸಹಾಯ ಸಹಕಾರ ಸಿಗುತ್ತೆ. ಈ ಕಾರಣದಿಂದ ಅವರ ಒಂದು ದೊಡ್ಡ ಸಮಸ್ಯೆ ದೂರವಾಗುತ್ತೆ. ಇನ್ನು ನಿಮ್ಮ ಸೋದರಿಯ, ಹಿರಿಯ ಸೋದರಿಯ ಆರೋಗ್ಯದಲ್ಲಿ ಇದ್ದ ಒಂದು ಈ ಸಮಸ್ಯೆ ಅಥವಾ ತೊಂದರೆ ದೂರ ಆಗುತ್ತೆ, ತೊಂದರೆ ಇಲ್ಲ. ನಿಮಗೆ ಬೇಕು ಅಂದಾಗ ನಿಮ್ಮ ತಂದೆ ಅಥವಾ ತಾಯಿಯಿಂದ ಕೇವಲ ಹಣದ ಸಹಾಯ ಮಾತ್ರ ಅಲ್ಲ, ಉತ್ತಮ ಮಾರ್ಗದರ್ಶನ ಸಿಗುತ್ತೆ. ಆದ್ದರಿಂದ ಮೊದಲು ನೀವೇನು ಮಾಡಬೇಕಪ್ಪ ಇವತ್ತು ಅಂದರೆ ಆತ್ಮವಿಶ್ವಾಸವನ್ನು ಬೆಳೆಸ್ಕೋಬೇಕು. ಎರಡನೇದಾಗಿ ಒಮ್ಮೆ ತೆಗೆದುಕೊಂಡ ತೀರ್ಮಾನಗಳನ್ನು ಮುಂದುವರಿಸ್ಕೊಂಡು ಹೋಗಬೇಕು. ಇವಾಗ ಒಂದು ಯೋಚನೆ ಬರುತ್ತೆ, ಅದಾದಮೇಲೆ ಇನ್ನೊಂದು ಯೋಚನೆ ಬರುತ್ತೆ. ಏನಾಗುತ್ತೆ, ಈ ಥರನೂ ಕೆಲಸ ಮಾಡಲ್ಲ, ಆ ಆ ಥರನೂ ಕೆಲಸ ಮಾಡಲ್ಲ, ಒಟ್ಟಾರೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಷ್ಟ ಆಗುತ್ತೆ. ಆದ್ದರಿಂದ ಸೆಲ್ಫ್ ಕಾನ್ಫಿಡೆನ್ಸ್ ಬೇಕು, ಹಾಗೆಯೇ ಒಂದು ದೃಢವಾದ ಈ ನಿಲುವು ಬೇಕು, ಅದು ಮುಖ್ಯ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ, ಆದಾಯದ ಬಗ್ಗೆ ಯಾವುದೇ ಒಂದು ತೊಂದರೆ ಇಲ್ಲ. ಆದರೆ ಖರ್ಚು ವೆಚ್ಚಗಳ ಬಗ್ಗೆ ಎಚ್ಚರಿಕೆ ಇರಲಿ. ಬೇಡದ ವಿಚಾರಕ್ಕೆ ಖರ್ಚು ಮಾಡ್ತೀರಿ, ಆಗಲೇ ಹೇಳಿದ್ದೀನಿ. ಇನ್ನು ನಿಮ್ಮದಲ್ಲದ ತಪ್ಪಿಗೆ ಉದ್ಯೋಗ ಸ್ಥಳದಲ್ಲಿ ನಿಮ್ಮ ಸಹೋದ್ಯೋಗಿಗಳಿಂದ ಸ್ವಲ್ಪ ವಿರೋಧವನ್ನು ನೀವು ಎದುರಿಸ್ತೀರಿ. ಮಾತಿನಲ್ಲಿ ಈ ಎಚ್ಚರಿಕೆ ವಹಿಸಿದರೆ ನಿಮ್ಮೆಲ್ಲ ಸಮಸ್ಯೆಗಳು ಪರಿಹಾರಗೊಳ್ಳುತ್ತೆ. ಮಾತಿನಿಂದ ನೀವು ಇವತ್ತು ಕೆಟ್ಟೋರಾಗ್ತೀರಿ, ಆದ್ದರಿಂದ ಎಚ್ಚರಿಕೆ ಇರಲಿ. ವಿದ್ಯಾರ್ಥಿಗಳ ವಿಚಾರದಲ್ಲಿ ಯಾವುದೇ ಯೋಚನೆ ಬೇಡ. ಬೇರೆಯವರ ಸಹಾಯ, ಸಹಕಾರ ಅಥವಾ ಮಾರ್ಗದರ್ಶನ ಸಿಗದವರು ಸ್ವಂತ ಸಾಮರ್ಥ್ಯದಿಂದ ತಮ್ಮ ಗುರಿಯನ್ನು ತಲುಪೋದ್ರಲ್ಲಿ ಯಶಸ್ಸನ್ನು ಕಾಣ್ತಾರೆ.
ತುಲಾರಾಶಿಯವರು ಇವತ್ತು ಬುದ್ಧಿವಂತಿಕೆಯಿಂದ ನಮ್ಮ ತಮ್ಮ ದಿನವನ್ನು ಆರಂಭ ಮಾಡ್ತಾರೆ. ಆದರೆ ತಮ್ಮದೇ ಆದ ತಪ್ಪಿನಿಂದಾಗಿ ಸ್ವಲ್ಪ ಈ ಕುಟುಂಬದ ಹಿರಿಯರ, ಮುಖ್ಯವಾಗಿ ಹಿರಿಯ ಅಣ್ಣ ಅಥವಾ ಅಕ್ಕನ ಜೊತೆ ವಾದ ವಿವಾದಕ್ಕೆ ಮುಳುಗ್ತಾರೆ. ಅದರಲ್ಲೂ ಅನಾವಶ್ಯಕವಾದದ್ದು, ಹಣಕಾಸಿಗೆ ಸಂಬಂಧಪಟ್ಟಿದ್ದು, ಆ ಹಣಕಾಸಿನ ವಿಚಾರಕ್ಕೂ ಇವರಿಗೂ ಯಾವುದೇ ಒಂದು ಸಂಬಂಧ ಇರಲ್ಲ ಅಂಥ ವಿಚಾರಕ್ಕೆ. ಆಮೇಲೆ ಇವರ ತಪ್ಪು ಇವರಿಗೆ ಅರಿವಾಗುತ್ತೆ. ಪುನಃ ಏನು ಮಾಡ್ತಾರೆ ಇವರು, ಅವರ ಜೊತೆ ಪ್ರೀತಿ ವಿಶ್ವಾಸದಿಂದ ಮುಂದುವರ್ಕೊಂಡು ಹೋಗ್ತಾರೆ. ಈ ಕೆ ಈ ಒಂದು ಕಾರಣದಿಂದ ಇವರ ಕೆಲಸ ಕಾರ್ಯದಲ್ಲಿ, ಅದರಲ್ಲೂ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಹಿನ್ನಡೆ ಉಂಟಾಗುವಂತಹ ಸಾಧ್ಯತೆಗಳಿವೆ. ಆದರೆ ಇವರು ಈ ಕಷ್ಟ ನಷ್ಟಕ್ಕೆ ನದ ಹೆದರಲ್ಲ, ತುಂಬ ಧೈರ್ಯದಿಂದ ತಮ್ಮ ಪಾಲಿನ ಕರ್ತವ್ಯವನ್ನು ನಿರ್ವಹಿಸ್ತಾರೆ. ನಿಧಾನಗತಿಯಲ್ಲಿ ಅದರಲ್ಲಿ ಈ ಯಶಸ್ಸನ್ನು ಸಹ ಕಾಣ್ತಾರೆ. ಇವರಿಂದ ಇವರ ಕಿರಿ ಸೋದರನ ಜೀವನದಲ್ಲಿ ಒಂದು ಹೊಸ ರೀತಿಯ ಅಧ್ಯಾಯ ಆರಂಭ ಆಗುತ್ತೆ. ಸಾಕಷ್ಟು ಸಹಾಯವನ್ನು ಮಾಡ್ತಾರೆ. ಇನ್ನು ಕಿರಿ ಸೋದರ ಅಥವಾ ಸೋದರಿಯ ಆರೋಗ್ಯದಲ್ಲಿನ ಸಮಸ್ಯೆ ಸಹ ಇವರ ಸಹಾಯದಿಂದ ದೂರ ಆಗುತ್ತೆ. ಆದ್ದರಿಂದ ಇವರು ಕೇವಲ ತಾವಲ್ದಿರ ತಮ್ಮನ್ನು ನಂಬಿರುವವರ, ನಂಬಿದ ಜನರ ಸ ಸಂತೋಷಕ್ಕೂ ಸಹ ಕಾರಣ ಆಗ್ತಾರೆ. ಇವರಿಗೆ ಇವರ ತಂದೆಯವರಿಂದ ಸಾಕಷ್ಟು ಸಹಾಯ ಸಹಕಾರ ಸಿಗುತ್ತೆ. ಆದರೆ ಈ ಬಂಧು ಬಳಗದ ಬಳಗದಿಂದ ಇವರು ಸಾಧ್ಯವಾದಷ್ಟು ದೂರಾನೇ ಉಳಿತಾರೆ. ಉಷ್ಣದ ತೊಂದರೆ ಕಂಡುಬರುತ್ತೆ. ಯಾವುದೇ ಒಂದು ಕೆಲಸವನ್ನು ಮಾಡಿದ್ರು ಅದರಲ್ಲಿ ಒಂದು ಉನ್ನತ ಮಟ್ಟದ ಪ್ರತಿಷ್ಠೆ ಪ್ರತಿಷ್ಠೆಯನ್ನು ಇವರು ಪಡೀತಾರೆ. ಸಮಾಜದಲ್ಲಿ ಇವಾಗ ನಾವು ನೇಮ್ ಆ್ಯಂಡ್ ಫೇಮ್ ಅಂತ ಏನು ಹೇಳ್ತೀವಿ, ಒಳ್ಳೆಯ ಹೆಸರು, ಕೀರ್ತಿ, ಪ್ರತಿಷ್ಠೆ ಎಲ್ಲ ಇವ್ರಿಗೆ ಸಿಗುತ್ತೆ. ವಿದ್ಯಾರ್ಥಿಗಳ ಜೀವನದಲ್ಲಿ ಅನಿರೀಕ್ಷಿತ ಬದಲಾವಣೆಗಳು ಉಂಟಾದರೂ ಅದರಿಂದ ಇವರಿಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ವೃಶ್ಚಿಕ ರಾಶಿಯವರಿಗೆ ತಾವು ಮಾಡೋದೇ ಸರಿ ಅನ್ನೋ ಒಂದು ಮನೋಭಾವನೆ ಇರುತ್ತೆ. ಯಾವಾಗ ಇಂತಹ ಮನೋಭಾವನೆ ಇರುತ್ತೆ, ಕುಟುಂಬದಲ್ಲಿ ಸಹ ತಮ್ಮ ಕುಟುಂಬದ ಸದಸ್ಯರಿಂದ ಸ್ವಲ್ಪ ವಿರೋಧವನ್ನು ಎದುರಿಸಬೇಕಾಗತ್ತೆ. ಇದು ಕುಟುಂಬಕ್ಕೆ ಮಾತ್ರ ಸೀಮಿತ ಆಗಲ್ಲ, ಉದ್ಯೋಗ ಕ್ಷೇತ್ರದಲ್ಲಿಯೂ ಅಷ್ಟೇ. ಇವರು ಯಾರೊಬ್ಬರ ಮಾತನ್ನು ಕೇಳಲ್ಲ, ಯಾರೊಬ್ಬರ ಸಲಹೆ ಸೂಚನೆಯನ್ನು ಪಾಲಿಸಲ್ಲ. ಇದು ಇವರೇನು ಮಾಡ್ತಾರೆ, ತಮ್ಮ ಸಹೋದ್ಯೋಗಿಗಳು ಅಥವಾ ತಮ್ಮ ಅಧೀನದಲ್ಲಿ ಕೆಲಸ ಮಾಡೋದ್ರ ಜೊತೆ ಮಾತ್ರ ಈ ಥರ ಇರಲ್ಲ. ಇವರ ಹಿರಿಯ ಅಧಿಕಾರಿಗಳು ಏನಾದರೂ ಇವರಿಗೆ ಹೇಳಿದರೆ ಅದನ್ನು ಸಹ ಇವರು ಇವತ್ತು ವಿರೋಧಿಸ್ತಾರೆ. ಯಾವಾಗ ಇವರು ಇಂತಹ ಒಂದು ಈ ಪ್ರವರ್ತನೆಯನ್ನು ತೋರ್ತಾರೆ, ಆವಾಗ ಇವರು ತಮಗೆ ಬರಬೇಕಿದ್ದ ಉತ್ತಮ ಅವಕಾಶವನ್ನು ಕಳ್ಕೋತಾರೆ. ಈ ಕಾರಣದಿಂದ ಹಠದ ಸ್ವಭಾವದಿಂದ ಹೊರಬಂದು ಎಲ್ಲರೊಂದಿಗೆ ಪ್ರೀತಿ ವಿಶ್ವಾಸದಿಂದ ಬಾಳಿದ್ದೇ ಆದರೆ ಯಾವುದೇ ರೀತಿಯ ತೊಂದರೆ ಇರಲ್ಲ. ಪ್ರತಿಯೊಂದರಲ್ಲೂ ನಿರೀಕ್ಷೆಗೂ ಮೀರಿದ ಯಶಸ್ಸು ಇವರ ಪಾಲಿಗೆ ಸಿಗುತ್ತೆ. ಇನ್ನು ಬೇಕಾದಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ತಾರೆ ಸಾರ್ವಜನಿಕರಿಗೋಸ್ಕರ. ಅಂದರೆ ಸಾರ್ವಜನಿಕರು ಅಥವಾ ನೆರೆಹೊರೆಯವರು ಇರ್ತಾರಲ್ಲ, ಅವರಿಗೆ ಅನುಕೂಲ ಆಗೋ ಥರ ಬೇಕಾದಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಇವರು ಅಲ್ಲಿ ಸುತ್ತಮುತ್ತ ಇರೋ ಜನರ ಮಧ್ಯೆ ಒಬ್ಬ ನಾಯಕನಂತೆ ಹೊರಹೊಮ್ಮುತ್ತಾರೆ. ಅಂತಹ ಒಂದು ಗುಣಸ್ವಭಾವ ಇವರು ಇವತ್ತು ತೋರಿಸ್ತಾರೆ. ಇನ್ನು ಇವರ ವೆಹಿಕಲ್, ಪ್ರತಿನಿತ್ಯ ಇವರು ಬಳಸೋ ವಾಹನ ಸ್ವಲ್ಪ ಈ ರಿಪೇರಿಗೆ ಬರುತ್ತೆ, ಅದಕ್ಕೆ ಹೆಚ್ಚಿನ ಖರ್ಚಾಗತ್ತೆ. ಹಣ ಬರ್ತಾ ಇದ್ದರೆ ಇವರು ಖುಷಿಯಾಗಿರ್ತಾರೆ, ಹಣ ಖರ್ಚು ಮಾಡುವಾಗ ಎಲ್ಲರ ಮೇಲೂ ಸಿಡುಕ್ತಾರೆ. ಅದು ಇವರ ವಿಚಾರ. ಇವರ ಮಗ ಉದ್ಯೋಗದ ಸಲುವಾಗಿ ದೂರದ ಊರಿಗೆ ತೆರಳ್ತಾರೆ. ಅದು ಫಾರಿನ್ ಸಹಿತ ಆಗಿರ್ಬೋದು. ಒಟ್ಟಿನಲ್ಲಿ ಉದ್ಯೋಗ ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ಒಳ್ಳೆಯದಿದೆ, ಹಣಕಾಸಿನ ತೊಂದರೆ ಬರಲ್ಲ. ಧನುರಾಶಿಯವರು ಇವತ್ತು ಈ ದೈಹಿಕ ಶ್ರಮವಿರುವಂತಹ ಕೆಲಸ ಕಾರ್ಯಗಳಿಂದ ದೂರ ಉಳಿತಾರೆ. ಅದರಿಂದ ಏನಪ್ಪ ಆಗುತ್ತೆ ಅಂದರೆ ಇವರಿಗೆ ಯಾವುದೋ ಒಂದು ರೀತಿ ಅನ್ಈಸಿನೆಸ್ಸು, ಇವರಿಗೆ ಒಂದು ಈ ಅನುಮಾನ ಬಂದ್ಬಿಡುತ್ತೆ, ಇವ್ರಿಗೇನಾರು ಆಗೋಗಿದೆ, ಇವರ ಆರೋಗ್ಯಕ್ಕೆ ಏನಾರು ಆಗೋಗಿದೆ ಅಂತ. ಆ ರೀತಿ ಕಾರಣ ಏನಪ್ಪ ಅಂದರೆ ಮೂಲವಾಗಿ ಇವತ್ತಿವರು ಅಜೀರ್ಣದ ದೋಷದಿಂದ ಬಳಲ್ತಾರೆ. ಅಜೀರ್ಣ ಇವರನ್ನ ತುಂಬ ಕಾಡುತ್ತೆ. ಇವರಿಗೆ ತುಂಬ ಬುದ್ಧಿ, ಮೇಧಾವಿಗಳು, ಯಾವುದೇ ಒಂದು ಸಮಸ್ಯೆಗಳು ಎದುರಾದರೂ ಸುಲಭವಾಗಿ ಅದನ್ನು ಪರಿಹರಿಸ್ತಾರೆ. ಈ ಕಾರಣದಿಂದ ಇವರ ಸುತ್ತಮುತ್ತ ಆತ್ಮೀಯರ ದಂಡೇ ಇರುತ್ತೆ. ಅದು ಚಿಕ್ಕ ವಯಸ್ಸಿನವರಾರು ಆಗಲಿ, ದೊಡ್ಡ ವಯಸ್ಸಿನವರಾಗಲಿ, ವಿದ್ಯಾರ್ಥಿಗಳು ಸಹ ಚಿಕ್ಕ ವಯಸ್ಸಿನಲ್ಲಿಯೇ ಈ ನಾಯಕತ್ವದ ಗುಣವನ್ನು ತೋರಿಸ್ತಾರೆ. ಅದು ಇನ್ನು ಮನೆತನಕ್ಕೆ ಸಂಬಂಧಪಟ್ಟಂತಹ ಆಸ್ತಿ ಪಾಸ್ತಿ ಅಥವಾ ಹಣಕಾಸಿನ ವಿಚಾರದಲ್ಲಿ ಇದ್ದ ಒಂದು ಅಡ್ಡಿ ಆತಂಕ ದೂರವಾಗುತ್ತೆ. ಇವರಿಗೆ ಸಂದಾಯವಾಗಬೇಕಿದ್ದ ಹಣ ಸಿಗುತ್ತೆ ಅಥವಾ ಆಸ್ತಿ ದೊರೆಯುತ್ತೆ. ಒಟ್ಟಾರೆ ಮನೆತನದಿಂದ ಸಾಕಷ್ಟು ಅನುಕೂಲತೆ ಕಂಡುಬರುತ್ತೆ. ಇನ್ನು ಇವರು ತಾವು ಸಂಪಾದಿಸಿದ ಬಹುತೇಕ ಹಣವನ್ನು, ತಮಗಿರುವ ಈ ಒಂದು ಹೆಸರನ್ನು ತಮ್ಮ ಮಕ್ಕಳಿಗೋಸ್ಕರ ಮ ಬಳಸ್ತಾರೆ. ಮಕ್ಕಳ ಅಭಿವೃದ್ಧಿಗೋಸ್ಕರ ಅದು ಸಾಧ್ಯನೂ ಆಗುತ್ತೆ. ಗಣ್ಯ ವ್ಯಕ್ತಿಗಳೊಬ್ಬರನ್ನು ಭೇಟಿ ಮಾಡ್ತಾರೆ. ಆ ಭೇಟಿ ಇವರ ಮುಂದಿನ ಜೀವನಕ್ಕೆ ಒಂದು ರೀತಿಯ ಸೇತುವೆ ಆಗುತ್ತೆ. ಒಟ್ಟಾರೆ ನಿಮ್ಮದು ನೇರವಾದ ನಡೆ ನುಡಿ ಆಗಿರುತ್ತೆ. ಯಾರನ್ನೂ ಕೇರ್ ಮಾಡಲ್ಲ, ಇರೋದಿದ್ದ ಹೇಳ್ತೀರಿ, ಹೇಳ್ತಾರಲ್ಲ, ಖಂಡಿತವಾದಿ ಲೋಕಕ್ಕೆ ವಿರೋಧಿ, ಇದರಿಂದ ವಿರೋಧಿಗಳು ಸಹ ಹುಟ್ಕೋತಾರೆ.
ಆದರೆ ನೀವು ಮಾಡೋ ಕೆಲಸ ಕಾರ್ಯಗಳನ್ನು ನಿಮ್ಮ ವಿರೋಧಿಗಳು ಸಹ ಇವತ್ತು ಮೆಚ್ಕೋತಾರೆ. ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇಲ್ಲ, ಆದರೆ ಖರ್ಚು ವೆಚ್ಚದ ಮೇಲೆ ಸ್ವಲ್ಪ ಹಿಡಿತವನ್ನು ಇಡಬೇಕು. ವಿದ್ಯಾರ್ಥಿಗಳಿಗೆ ಒಳ್ಳೆಯ ದಿನ ಅಂತ ಖಂಡಿತವಾಗ್ಲೂ ಹೇಳ್ಬೋದು. ಮಕರ ರಾಶಿಯವರು ಯಾರ ತಂಟೆನೂ ಬೇಡಪ್ಪ, ನನ್ನ ಪಾಡಿಗೆ ನಾನು ಇದ್ಬಿಡೋಣ, ನಾನಾಯಿತು ನನ್ನ ಕೆಲಸ ಆಯಿತು, ಈ ತೀರ್ಮಾನವನ್ನು ಹೇಳುವಾಗಲೇ ಮಾಡ್ಕೋತಾರೆ. ಆದರೆ ನಡೆಯೋದೇ ಬೇರೆ. ಏನಾಗುತ್ತೆ, ಇವ್ರ ಪಾಡಿಗೆ ಇವರು ಸುಮ್ಮನೆ ಕೂತಿರ್ತಾರೆ, ಆ ವಿವಾದಗಳು ಇವರನ್ನು ಹುಡುಕಿಕೊಂಡು ಬರುತ್ತೆ. ಈ ಕಾರಣದಿಂದ ಏನಾಗುತ್ತೆ, ತಪ್ಪು ಇವ್ರದ್ದು ಇಲ್ಲದೆ ಹೋದರೂ ಕೂಡ ಇವರ ವಿರೋಧಿಗಳು ಹೆಚ್ಚುತ್ತಾರೆ. ಕೊನೆಯಲ್ಲಿ ಮೂರನೇ ವ್ಯಕ್ತಿಯ ಒಂದು ಈ ಮಧ್ಯಸ್ಥಿಕೆಯಿಂದ ಯಾರ ಜೊತೆ ಇವರಿಗೆ ವಾದ ವಿವಾದ ಇರುತ್ತೆ ಅಥವಾ ಮನಸ್ತಾಪ ಉಂಟಾಗಿರುತ್ತೆ, ಅದಕ್ಕೆ ಒಂದು ಕೊನೆ ಬರುತ್ತೆ. ಅಂದರೆ ಇಲ್ಲಿ ಮುಖ್ಯವಾಗಿ ಏನಪ್ಪ ಅಂದರೆ ಎಲ್ಲರೂ ಕೆಟ್ಟೋರು ಇರೋಲ್ಲ, ಒಳ್ಳೆಯವರು ಸಹ ಇವರ ಸುತ್ತಮುತ್ತ ಇರ್ತಾರೆ. ಇವರ ಆಯ್ಕೆ ಮಾತ್ರ ಸರಿಯಾದ ರೀತಿಯಲ್ಲಿ ಇರಬೇಕು. ಹಣಕಾಸಿನ ವಿಚಾರಕ್ಕೆ ಬಂದಾಗ ಯಾವುದೇ ಒಂದು ತೊಂದರೆ ಇಲ್ಲ. ಇನ್ನು ಹದಿನೈದರಿಂದ ಇಪ್ಪತ್ತೈದು ವರ್ಷ ಈ ವಯಸ್ಸಿನ ಈ ಯುವಕರಿಗೆ ಕಣ್ಣಿನ ತೊಂದರೆ ಉಂಟಾಗುತ್ತೆ ಅಥವಾ ಕಣ್ಣಿಗೆ ಪೆಟ್ಟಾಗಬಹುದು. ಆದ್ದರಿಂದ ಎಚ್ಚರಿಕೆಯಿಂದ ಇರೋದು ತುಂಬ ಒಳ್ಳೆಯದು. ಸಾಕು ಪ್ರಾಣಿಗಳಿದ್ದರೆ ನಿಮ್ಮ ಮನೆಯಲ್ಲಿ ಅದರಿಂದ ಸ್ವಲ್ಪ ಹುಷಾರಾಗಿರಿ. ಅದು ಕಚ್ಬೋದು, ಅದು ಕಚ್ಚೋದ್ರಿಂದ ನಿಮಗೆ ಆರೋಗ್ಯ ಕೆಡ್ಬೋದು. ಇದು ಮ ಕೇವಲ ಮನೆ ವಿಚಾರ ಅಲ್ಲ, ಹೊರಗಡೆಯೂ ಅಷ್ಟೇ. ಯಾರೋ ಮನೇಲಿ ಸಾಕಿರ್ತಾರೆ, ಯಾವುದೋ ಒಂದು ಈ ಬರೀ ನಾಯಿ ಅಂತಲೇ ಇಲ್ಲ, ಒಂದು ಗಿಣಿ ಸಾಕಿರ್ತಾರೆ, ಯಾವುದೇ ಆಗಲಿ ಅದು ಕಚ್ಚಿ ಅದರಿಂದ ನಿಮ್ಮ ಆರೋಗ್ಯ ಕೆಡುವಂತಹ ಸಾಧ್ಯತೆಗಳು ತುಂಬ ಕಂಡು ಬರ್ತಿದೆ. ಮನಸ್ಸಿನಲ್ಲಿ ಯಾವುದೋ ಒಂದು ಚಿಂತೆ ಇರುತ್ತೆ. ಈ ಚಿಂತೆ ಬಿಟ್ಟರೆ ನಿಮ್ಮ ಆರೋಗ್ಯದಲ್ಲಿ ಬೇರೆ ಯಾವುದೇ ರೀತಿಯ ತೊಂದರೆ ಕಂಡು ಬರಲ್ಲ. ಇವತ್ತು ಆರಾಮಾಗಿರ್ತೀರಿ. ನಿಮ್ಮ ತಂದೆಯವರ ಆರೋಗ್ಯದಲ್ಲಿ ಏರುಪೇರು ಕಂಡುಬರುತ್ತೆ. ಹಾಗೆಯೇ ನಿಮಗೆ ಹಣಕಾಸಿನ ತೊಂದರೆ ಬರಲ್ಲ, ಆದರೆ ನಿಧಾನಗತಿಯ ಪ್ರಗತಿ. ಇವಾಗ ಸಿಗುತ್ತೆ ದುಡ್ಡು ಅಂದ್ಕೊಂಡಿದ್ದು ಇವಾಗ ಒಂದು ಎರಡು ಗಂಟೆ ಆಗ್ಬೋದು, ಮೂರು ಗಂಟೆ ದಾಟ ಇರ್ಬೋದು, ಆದರೆ ಸಿಗುತ್ತೆ. ಆದ್ದರಿಂದ ಸ್ವಲ್ಪ ಸಹನೆಯಿಂದ ಕಾಯೋದು ಒಳ್ಳೆಯದು. ವಿದ್ಯಾರ್ಥಿಗಳಿಗೆ ಒಳ್ಳೆಯದಿದೆ, ತೊಂದರೆ ಇಲ್ಲ. ಕುಂಭರಾಶಿಯವರಿಗೆ ಸಂಬಂಧಪಟ್ಟಂತೆ ನಡೆಯಬೇಕಾಗಿದ್ದ ಒಂದು ಮಂಗಳ ಕಾರ್ಯ ಅನಾವಶ್ಯಕವಾಗಿ ಮುಂದಕ್ಕೆ ಹೋಗುತ್ತೆ. ಯಾವುದೋ ಒಂದು, ಅದು ಮದುವೆ ಇರ್ಬೋದು, ಇಲ್ಲ ಗೃಹ ಪ್ರವೇಶ ಇರ್ಬೋದು, ಏನು ಬೇಕಾದ್ರೂ ಆಗ್ಬೋದು. ಒಟ್ಟಿನಲ್ಲಿ ಮಂಗಳ ಕಾರ್ಯ ಇದು ಮುಂದೆ ಹೋಗುತ್ತೆ. ಇನ್ನು ಈ ಸ್ತ್ರೀಯರಿಗೆ, ಮುಖ್ಯವಾಗಿ ಮಹಿಳೆಯರಿಗೆ ಅನಾವಶ್ಯಕವಾದಂತಹ ಈ ಮನಸ್ತಾಪಗಳು ಎದುರಾಗುತ್ತೆ. ಮುಖ್ಯವಾಗಿ ಕುಟುಂಬದಲ್ಲಿ ಪತಿಯ ಜೊತೆ, ಅಂದರೆ ದಂಪತಿಗಳ ನಡುವೆ ಇವತ್ತು ಉತ್ತಮ ಬಾಂಧವ್ಯ ಇರಲ್ಲ.
ಹಾಗಾದರೆ ಏನು ಮಾಡಬೇಕು? ವಾದ ಮಾಡಿದ್ರೆ ಸುಮ್ಮನೆ ಇರೋದು ಮೇಲು. ವಾದಕ್ಕೇನಾದ್ರು ಹೋದರೆ ಇವತ್ತು ಕುಂಭರಾಶಿಯವರು ದೊಡ್ಡದಾದ ತೊಂದರೆಗೆ ಸಿಕ್ಕಾಕೋತಾರೆ, ಇದು ಖಂಡಿತ. ಆದ್ದರಿಂದ ಸಾಧ್ಯವಾದಷ್ಟು ವಾದವನ್ನು ಬಿಟ್ಟು ಎಲ್ಲರೊಡನೆ ಪ್ರೀತಿ ವಿಶ್ವಾಸದಿಂದ ನಡ್ಕೊಂಬೋದು ತುಂಬ ಒಳ್ಳೆಯದು. ಇನ್ನು ದೂರದ ಪ್ರದೇಶಕ್ಕೆ ಮನಸ್ಸಿನ ಬೇಸರವನ್ನು ಕಳೆಯೋದಕ್ಕೆ ಈ ಸಣ್ಣ ಪ್ರಮಾಣದ ಈ ಪ್ರವಾಸಕ್ಕೆ ಹೋಗುವಂತಹ ಸಾಧ್ಯತೆಗಳಿವೆ. ನೀವೇನೋ ಬೇಕು ಅಂತೀರಿ, ನಿಮ್ಮ ಮನಸ್ಸಲ್ಲಿ ಇವತ್ತು ಒಂದು ಆಸೆ ಇರುತ್ತೆ, ಇವತ್ತು ರುಚಿಕರವಾದ ಊಟ ಬೇಕಪ್ಪ ಅಂತ. ಆದರೆ ಇವತ್ತು ಸಾಧ್ಯ ಆಗಲ್ಲ. ಇವತ್ತು ಏನು ಸಿಗುತ್ತೋ ಅಂತದನ್ನು ತಿನ್ಕೊಂಡು ಜೀವನ ಕಳಿಬೇಕು ಅಂತಹ ಸನ್ನಿವೇಶ ಒಂದು ಎದುರಾಗತ್ತೆ. ಸಂತೋಷವಾಗಿರ್ತೀರಿ, ಬರೀ ನೀವು ಸಂತೋಷವಾಗಿರಲ್ಲ, ನಿಮ್ಮ ಸುತ್ತಮುತ್ತಲ ಇರೋ ಜನರ ಸಂತೋಷಕ್ಕೂ ಸಹ ನೀವೇ ಕಾಣ್ತೀರಿ. ಇವತ್ತು ನಿಮ್ಮಲ್ಲಿ ಅಭೂತಪೂರ್ವವಾದ ಹಾಸ್ಯ ಪ್ರಜ್ಞೆ ಕಂಡುಬರುತ್ತೆ. ಅದು ನಿಮ್ಮ ಮನೆಯಲ್ಲಿ ನೀವೇ ರಾಜ, ನೀವು ಕೆಲಸ ಮಾಡೋ ಕಡೆಯೂ ನೀವೇ ರಾಜ. ನಿಮ್ಮನ್ನು ಯಾರೂ ವಿರೋಧಿಸೋಕ್ಕಾಗಲ್ಲ. ಯಾರೋ ವಿರೋಧ ವಿರೋಧ ಮಾಡಿದರೂ ಕೂಡ ಅದನ್ನು ನೀವು ಕೇರೇ ಮಾಡಲ್ಲ. ಆಶ್ಚರ್ಯಕರ ರೀತಿಯಲ್ಲಿ ನೀವು ಇವತ್ತು ಒಳ್ಳೆಯ ಫಲಗಳನ್ನು ಪಡಿತೀರಿ. ಹಣಕಾಸಿನ ತೊಂದರೆ ಇಲ್ಲ. ಆದರೆ ಮನಸ್ಸಿಗೆ ಯಾವ ಕೆಲಸ ಮಾಡಬೇಕು ಅಂತಾರೋ ಮನಸ್ಸಿರಲ್ಲ. ವಿದ್ಯಾರ್ಥಿಗಳಿಗೆ ಒಳ್ಳೆಯದಿದೆ, ಯಾವುದೇ ಒಂದು ತೊಂದರೆ ಕಂಡುಬರಲ್ಲ. ಮೀನರಾಶಿಯವರು ಮೀನರಾಶಿಯವರು ಇವತ್ತು ಈ ತಪ್ಪಿರುತ್ತೋ ಬಿರ ಇಲ್ವೋ ಗೊತ್ತಿಲ್ಲ, ತಮ್ಮ ಮಕ್ಕಳನ್ನು ಸ್ವಲ್ಪ ಜಾಸ್ತಿ ಅಂತಾರೆ, ಬೈತಾರೆ. ಈ ಕಾಲದಲ್ಲಿ ಯಾರೂ ಕೇಳಲ್ಲ ಅದನ್ನು, ಆದರೆ ವಿಧಿ ಇಲ್ಲ, ಇದು ನಡೆಯುತ್ತೆ ಇವತ್ತು. ಅದರಿಂದ ಮಾಡೋ ಮಾತಿನ ಮೇಲೆ ಸ್ವಲ್ಪ ಎಚ್ಚರಿಕೆ ಇದ್ದರೆ ಒಳ್ಳೆಯದು. ಇಲ್ಲದೆ ಹೋದರೆ ದೊಡ್ಡ ಮಟ್ಟದ ಒಂದು ವಿವಾದ ಒಂದು ಎದುರಾಗ್ಬೋದು ಕುಟುಂಬ ವರ್ಗದಲ್ಲಿ. ಇನ್ನು ಚಿಕ್ಕ ಮಕ್ಕಳಿಗೆ ಬಿದ್ದು ತಲೆಗೆ ಪೆಟ್ಟಾಗಬಹುದು. ತಲೆಯಲ್ಲಿ ಸಣ್ಣ ಪುಟ್ಟ ಪೆಟ್ಟೇನಲ್ಲ, ಸ್ವಲ್ಪ ಪೆಟ್ಟಾಗಿ ಈ ರಕ್ತ ಬರೋದೋ ತಲೆ ಊದೋದೋ ಆ ರೀತಿ ಆಗ್ಬೋದು, ಎಚ್ಚರವಾಗಿರಿ. ಆ ನಂತರ ಹಣಕಾಸಿನ ವಿಚಾರದಲ್ಲಿ ನಿಮ್ಮ ನಿರೀಕ್ಷೆಯಂತೆ ನಿಮಗೆ ಇವತ್ತು ಆದಾಯ ಇರಲ್ಲ. ಕಡಿಮೆ ಮಟ್ಟದಲ್ಲಿ ಆದಾಯ ಇರುತ್ತೆ, ಆದರೆ ಯಾವುದೇ ಒಂದು ತೊಂದರೆ ಇರಲ್ಲ. ನಿಮ್ಮ ಅವಶ್ಯಕತೆಗೆ ತಕ್ಕಷ್ಟು ಹಣವನ್ನು ನೀವು ಸಂಪಾದಿಸ್ತೀರಿ. ನಿಮಗೆ ಗೊತ್ತಿಲ್ಲದೆ ನೀವೇ ಸಾಕಿರೋ ಆ ಸಾಕು ಪ್ರಾಣಿಗಳಿಗೆ ತೊಂದರೆಯನ್ನು ಕೊಡ್ತೀರಿ. ಅದು ಯಾವ ರೀತಿ ಬೇಕಾದ್ರೂ ಆಗ್ಬೋದು, ನಿಮ್ಗೆ ಗೊತ್ತಿರೋಲ್ಲ. ಯಾವುದೋ ಒಂದು ಫುಡ್ ಹಾಕ್ತೀರಿ, ಅದು ಅದಕ್ಕಾಗಲ್ಲ, ಬರ್ತಾ ಇರ್ತೀರಿ, ಅದು ಮಲಗಿರುತ್ತೆ, ತುಳ್ಕೊಂಡು ಬಂದ್ಬಿಡ್ತೀರಿ, ಅದ್ರ ಮೇಲೆ ಏನೋ ಬಿದ್ದೋಗುತ್ತೆ. ಆದ್ದರಿಂದ ಈ ಪ್ರಾಣಿಗಳ ಬಗ್ಗೆ ಇವತ್ತು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸೋದು ಒಳ್ಳೆಯದು. ಇನ್ನು ಕುಟುಂಬದಲ್ಲಿ ಮಾತ್ರ ಅಲ್ಲ, ನಿಮ್ಮ ಉದ್ಯೋಗ ಸ್ಥಳದಲ್ಲಿಯೂ ಸಹ ನಿಮಗೆ ಉನ್ನತ ಮಟ್ಟದ ಗೌರವ, ಪ್ರೀತಿ, ವಿಶ್ವಾಸ ಎಲ್ಲ ಸಿಗುತ್ತೆ. ನಿಮಗೆ ಇಷ್ಟವಾದಂತಹ ಕೆಲಸ ಕಾರ್ಯಗಳನ್ನು ಮಾಡ್ತೀರಿ.
ಅದಕ್ಕೆ ಉತ್ತಮ ಅವಕಾಶ ಸಹ ಸಿಗುತ್ತೆ. ಆದ್ದರಿಂದ ದೊರೆಯುವ ಅವಕಾಶವನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಂಬೋದು, ಬಿಡೋದು ನಿಮ್ಮ ಕೈಲಿ ಇರುತ್ತೆ. ನಿಮ್ಮ ತಂದೆಯವರ ಒಂದು ಯಾವುದೋ ಒಂದು ಕಷ್ಟಕರವಾದಂತಹ ವಿಚಾರ ಇವತ್ತು ದೂರ ಆಗುತ್ತೆ. ಇದರಲ್ಲಿ ಯಾವುದೇ ಒಂದು ದೋಷ ಇಲ್ಲ ಅಥವಾ ಈ ಡೌಟ್ ಇಲ್ಲ, ದೂರ ಆಗುತ್ತೆ. ಸ್ವಂತ ವ್ಯಾಪಾರ ವ್ಯವಹಾರ ಇದ್ದರೆ ನಿಮ್ಮ ನಿರೀಕ್ಷೆಯಂತೆ ಉತ್ತಮ ಆದಾಯ ಬರುತ್ತೆ. ಹಣಕಾಸಿನ ತೊಂದರೆ ಇಲ್ಲ. ಆದರೆ ಖರ್ಚು ವೆಚ್ಚದ ಮೇಲೆ ನಿಯಂತ್ರಣ ಹೊಂದಿರೋದು ಒಳ್ಳೆಯದು ವಿದ್ಯಾರ್ಥಿಗಳಿಗೆ. ಅದರಲ್ಲೂ ಈ ಹತ್ತನೇ ತರಗತಿಯ ಒಳಗಡೆ ಇರೋ ವಿದ್ಯಾರ್ಥಿಗಳಿಗೆ ತುಂಬ ಒಳ್ಳೆಯ ದಿನ. ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗತ್ತೆ. ನಾವು ಎಲ್ಲಿವರೆಗೂ ಒಬ್ಬರಿಗೆ ಒಳ್ಳೇದು ಮಾಡ್ತೀವೋ ಅವಾಗ ಆ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಸಹಾಯ ಮಾಡೇ ಮಾಡ್ತಾನೆ. ಎಲ್ರಿಗೂ ಎಲ್ರಿಗೂ ಒಳ್ಳೆಯದಾಗಲಿ.